ನಿಮ್ಮ ಮೊದಲ ಪ್ರಶ್ನೆ, ಸಿಹಿಯೊಂದಿಗೆ ನೀರು ಕುಡಿದರೆ ದೇಹಕ್ಕೆ ಯಾವ ಪ್ರಮಾಣ ಹೆಚ್ಚುತ್ತದೆ? ಆಪ್ಷನ್ಸ್: ಎ ನೀರಿನ ಪ್ರಮಾಣ, ಬಿ ಸಕ್ಕರೆ ಪ್ರಮಾಣ, ಸಿ ರಕ್ತದ ಪ್ರಮಾಣ ಮತ್ತು ಡಿ ಗ್ಯಾಸ್ಟ್ರಿಕ್. ಸರಿಯಾದ ಉತ್ತರ ಆಪ್ಷನ್ ಬಿ ಸಕ್ಕರೆಯ ಪ್ರಮಾಣ. ಸಿಹಿಯೊಂದಿಗೆ ನೀರನ್ನು ಕುಡಿಯುವುದರಿಂದ ದೇಹದಲ್ಲಿನ ಸಕ್ಕರೆ ಪ್ರಮಾಣ ಹೆಚ್ಚಾಗುತ್ತದೆ. ಪ್ರಶ್ನೆ 2, ಚಿಕನ್ ಹೆಚ್ಚು ತಿನ್ನುವುದರಿಂದ ಯಾವ ಸಮಸ್ಯೆ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ? ಆಪ್ಷನ್ಸ್: ಎ ಮಲಬದ್ಧತೆ, ಬಿ ಹೃದಯಾಘಾತ, ಸಿ ಸ್ನಾಯು ಸೆಳೆತ ಮತ್ತು ಡಿ ಪೈಲ್ಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಪೈಲ್ಸ್. ಚಿಕನ್ನನ್ನು ಪ್ರತಿದಿನ ತಿನ್ನುವುದರಿಂದ ಪೈಲ್ಸ್ ಬರುವ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತದೆ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ನೀವು ಪ್ರತಿದಿನ ಗೋಡಂಬಿ ತಿನ್ನುತ್ತಿದ್ದರೆ ದೇಹದಲ್ಲಿ ಯಾವುದು ಹೆಚ್ಚುತ್ತದೆ? ಆಪ್ಷನ್ಸ್: ಎ ರಕ್ತ, ಬಿ ಮೂಳೆಗಳ ಬಲ, ಸಿ ದೇಹದ ಎತ್ತರ ಮತ್ತು ಡಿ ಜೀರ್ಣಕ್ರಿಯೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮೂಳೆಗಳ ಬಲ. ಪ್ರತಿದಿನ ಗೋಡಂಬಿಯನ್ನು ತಿನ್ನುವುದರಿಂದ ಮೂಳೆಗಳಲ್ಲಿ ಬಲ ಹೆಚ್ಚಾಗುತ್ತದೆ. ಪ್ರಶ್ನೆ 5, ಮನೆಯ ಮುಂದೆ ಸಗಣಿ ಹಾಕಲು ಕಾರಣವೇನು? ಆಪ್ಷನ್ಸ್: ಎ ಬ್ಯಾಕ್ಟೀರಿಯಾ ತಡೆಗಾಗಿ, ಬಿ ಸಂಪ್ರದಾಯಕ್ಕೆ, ಸಿ ಅಂದವಾಗಿಡಲು ಮತ್ತು ಡಿ ದೇವರ ಆಗಮನಕ್ಕೆ. ಸರಿಯಾದ ಉತ್ತರ ಆಪ್ಷನ್ ಎ ಬ್ಯಾಕ್ಟೀರಿಯಾ ತಡೆಯಲು. ಮನೆಯ ಮುಂದೆ ಸಗಣಿ ಹಾಕುವ ಕಾರಣದಿಂದ ಬ್ಯಾಕ್ಟೀರಿಯಾವನ್ನು ತಡೆಯಲು ಸಾಧ್ಯವಾಗುತ್ತದೆ ಎಂದು ವೈಜ್ಞಾನಿಕವಾಗಿ ಹೇಳಲಾಗಿದೆ. ಪ್ರಶ್ನೆ 6, ಮಹಿಳೆಯರಿಗೆ ನಾಲಿಗೆಯಲ್ಲಿ ಮಚ್ಚೆ ಇದ್ದರೆ ಯಾವುದರ ಸೂಚನೆಯಾಗುತ್ತದೆ? ಆಪ್ಷನ್ಸ್: ಎ ದಾರಿದ್ರ್ಯ, ಬಿ ಅದೃಷ್ಟ, ಸಿ ಐಶ್ವರ್ಯ ಮತ್ತು ಡಿ ನುಡಿದಂತೆ ಆಗುವುದು. ಸರಿಯಾದ ಉತ್ತರ ಆಪ್ಷನ್ ಬಿ ಅದೃಷ್ಟ. ಮಹಿಳೆಯರಿಗೆ ನಾಲಿಗೆಯಲ್ಲಿ ಮಚ್ಚೆ ಇದ್ದರೆ ಅವರಿಗೆ ಅದೃಷ್ಟದ ಸಂಕೇತ ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಪ್ರಶ್ನೆ 7, ಸಿಂಹದ ಗರ್ಜನೆ ಸುಮಾರು ಎಷ್ಟು ಕಿಲೋಮೀಟರ್ಗಳವರೆಗೂ ಕೇಳಿಸುತ್ತದೆ? ಆಪ್ಷನ್ಸ್: ಎ 5 ಕಿಲೋಮೀಟರ್, ಬಿ 1 kilometre, C 4 kilometre ಮತ್ತು ಡಿ 3 ಕಿಲೋಮೀಟರ್.
ಸರಿಯಾದ ಉತ್ತರ ಆಪ್ಷನ್ ಸಿ 4 ಕಿಲೋಮೀಟರ್. ಸಿಂಹದ ಗರ್ಜನೆಯು ಸರಿಸುಮಾರು 4 ಕಿಲೋಮೀಟರ್ಗಳವರೆಗೂ ಕೇಳಪಡುತ್ತದೆ. ಪ್ರಶ್ನೆ 8: ಪೃಥ್ವಿಯಲ್ಲಿ ಹುಟ್ಟಿನಿಂದಲೇ ಯಾವ ಪ್ರಾಣಿಗೆ ಕಾಲುಗಳು ಇರುವುದಿಲ್ಲ? ಆಪ್ಷನ್ಸ್: ಎ ಮಿಡತೆ, ಬಿ ಬಸವ, ಸಿ ಹಾವು ಮತ್ತು ಡಿ ಎರೆಹುಳು. ಸರಿಯಾದ ಉತ್ತರ ಆಪ್ಷನ್ ಸಿ ಹಾವು. ಹಾವಿಗೆ ಹುಟ್ಟಿನಿಂದಲೇ ತನಗೆ ಕಾಲುಗಳು ಇರುವುದಿಲ್ಲ. ಪ್ರಶ್ನೆ 9: ನಮ್ಮಲ್ಲಿ ಬರುವ ರೋಗಗಳಿಗೆ ಹೆಚ್ಚು ಕಾರಣವೇನು ಎಂದು ವಿಜ್ಞಾನ ಹೇಳುತ್ತದೆ? ಆಪ್ಷನ್ಸ್: ಎ ಸಾಲಬಾಧೆ, ಬಿ ಆಹಾರ ಪದ್ಧತಿ, ಸಿ ವಯಸ್ಸು ಮತ್ತು ಡಿ ಹೆಚ್ಚು ಚಿಂತನೆ. ಸರಿಯಾದ ಉತ್ತರ ಆಪ್ಷನ್ ಡಿ ಹೆಚ್ಚು ಚಿಂತನೆ. ನಮ್ಮಲ್ಲಿ ಬರುವ ರೋಗಗಳಿಗೆ ಹೆಚ್ಚು ಚಿಂತನೆ ಮತ್ತು ಮನೋರೋಗಗಳಿಂದ ಹೆಚ್ಚು ಕಾರಣವಾಗುತ್ತದೆ ಎಂದು ವಿಜ್ಞಾನ ಹೇಳುತ್ತದೆ. ಪ್ರಶ್ನೆ 10: ಪೃಥ್ವಿಯಲ್ಲಿ ವೇಗವಾಗಿ ಬೆಳೆಯುವ ಮರ ಯಾವುದು? ಆಪ್ಷನ್ಸ್: ಎ ಬಿದಿರು, ಬಿ ತೆಂಗು, ಸಿ ನೀಲಗಿರಿ ಮತ್ತು ಡಿ ಆಲದ ಮರ. ಸರಿಯಾದ ಉತ್ತರ ಆಪ್ಷನ್ ಎ ಬಿದಿರು. ಪೃಥ್ವಿಯಲ್ಲಿ ಅತಿ ವೇಗವಾಗಿ ಬೆಳೆಯುವ ಮರವೆಂದರೆ ಅದು ಬಿದಿರಿನ ಮರವಾಗಿದೆ. ಪ್ರಶ್ನೆ 11: ಮಲೇರಿಯಾ ಕಾಯಿಲೆಗೆ ಕಾರಣವಾಗುವ ಅನಾಫಿಲಿಸ್ ಸೊಳ್ಳೆಯ ಜೀವಿತಾವಧಿ ಎಷ್ಟು? ಆಪ್ಷನ್ಸ್: ಎ 25 ದಿನ, ಬಿ 40 ದಿನ, ಸಿ 30 ದಿನ ಮತ್ತು ಡಿ 56 ದಿನ. ಸರಿಯಾದ ಉತ್ತರ ಆಪ್ಷನ್ ಡಿ 56 ದಿನ. ಮಲೇರಿಯಾ ಕಾಯಿಲೆಗೆ ಕಾರಣವಾಗುವ ಅನಾಫಿಲಿಸ್ ಸೊಳ್ಳೆಯ ಜೀವಿತಾವಧಿ 56 ದಿನಗಳು ಮಾತ್ರವಾಗಿದೆ.